ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸುಳ್ಳು ಆರ್ಡರ್ ಕೊಟ್ಟ ಹುಡುಗನ್ನ ವೇದ ವಿಚಾರಿಸ್ಕೊಳ್ತಾ, ಯಾಕೆ ಹೀಗೆ ಮಾಡಿದೆ ಹೇಳು, ನೀನು ಮಾಡಿದ ಒಂದು ತಪ್ಪಿನಿಂದ ನಮಗೆ ಎಷ್ಟೆಲ್ಲ ಪ್ರಾಬ್ಲಮ್ ಆಯಿತು ಗೊತ್ತಾ, ನಿನ್ನಿಂದ ನಾವು ಹಣ ಕಳ್ಕೊಂಡ್ವಿ, ಅಷ್ಟು ಸಾಲದು ಅಂತ ನಮ್ಮಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲಿಷ್ಟು ಹಣ ಖರ್ಚಾಗಿ ಮತ್ತೆ ಅದರಿಂದ ಏನೇನೆಲ್ಲ ಪ್ರಾಬ್ಲಮ್ ಆಯಿತು ಗೊತ್ತಾ, ನೀನು ಮಾಡಿದ ಒಂದೇ ಒಂದು ತಪ್ಪಿನಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ, ನಾವು ಎಷ್ಟೆಲ್ಲ ಅನುಭವಿಸಿದ್ವಿ ಹೇಳು, ಯಾಕೆ ಹೀಗೆ ಮಾಡಿದೆ, ನಿನ್ನ ಹಿಂದೆ ಯಾರಿದ್ದಾರೆ ಅಂತ ಹೇಳು ಅಂತ ಹೇಳಿ ವೇದ ಹುಡುಗನ ಕಾಲರ್ ಪಟ್ಟೆ ಹಿಡ್ಕೊಂಡು ಕೇಳ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ಏನು ಮೇಡಮ್ ನೀವು ಈ ರೀತಿಯಾಗಿ ಕೇಳಿದರೆ ಅವ್ನು ಬಾಯಿ ಬಿಡ್ತಾನ, ಅವನಿಗೂ ಹೆದರಿಕೆ ಆಗುತ್ತೆ ಅಲ್ವಾ, ನೀವೇನು ಹೊಡೆದು ಊರವರೆಲ್ಲ ಹೊಡಿತಾರೆ ಅಂತ ಹೇಳಿ ಅವ್ನು ಮೊದಲೇ ತುಂಬ ಭಯಪಟ್ಕೊಂಡಿದ್ದ, ಇದರಲ್ಲಿ ಅವನು ತಪ್ಪು ಇಲ್ಲ ಬಿಡಿ ನಾನು ಕೇಳ್ತೀನಿ ಅಂತ ಹೇಳಿ ವಿಶ್ವ ಆ ಹುಡುಗನ ಕರ್ಕೊಂಡು, ಹೇಳು ನಿನಗೆ ಈ ಆರ್ಡರನ್ನು ಕೊಡಲಿಕ್ಕೆ ಹೇಳಿದ್ದು ಯಾರು, ಅದನ್ನು ಸತ್ಯವಾಗಿ ಧೈರ್ಯವಾಗಿ ನೀನು ಹೇಳು ಅಂತ ಹೇಳಿದಾಗ ಆ ಹುಡುಗ ವೇದನ ಹತ್ರ ಹೇಳ್ತಾನೆ, ಮೇಡಮ್ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಇದರಲ್ಲಿ ನಂದು ಏನೂ ತಪ್ಪಿಲ್ಲ, ನೀವು ಮತ್ತು ನಿಮ್ಮ ಮನೆಯವರು ಬೀದಿಗೆ ಬಂದು ಅದೇ ಭಯಕ್ಕೆ ನೀವು ಈ ಊರನ್ನು ಬಿಟ್ಟು ಹೊರಗಡೆ ಹೋಗಬೇಕು ಅಂತ ಹೇಳಿ ಈ ವಿಕ್ರಮ್ನೇ ಈ ರೀತಿಯಾಗಿ ಮಾಡಿದ್ದು. ವಿಕ್ರಮ್ ನನ್ನ ಹತ್ರ ಸುಳ್ಳು ಆರ್ಡರ್ ಕೊಟ್ಟು ನೀನು ಕಣ್ ತಪ್ಪಿಸ್ಕೊ ಅಂತ ಹೇಳಿ ಅಣ್ಣನೇ ಹೇಳಿದ್ದು, ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿದೆ ಅಂತ ಆ ಹುಡುಗ ವೇದನ ಹತ್ರ ಹೇಳಿದಾಗ ವೇದ ತುಂಬಾ ಶಾಕ್ ಆಗ್ತಾಳೆ. ಅವಳ ಕಣ್ಣನ್ನು ಅವಳಿಗೆ ನಂಬಲಿಕ್ಕೆ ಆಗದೆ ಇರುವಷ್ಟು ಶಾಕ್ ಆಗಿ, ವಿಕ್ರಮ್ ಈ ರೀತಿ ಮಾಡಿದ್ರ, ನಿಜವಾಗ್ಲೂ ವಿಕ್ರಮ್ ಈ ರೀತಿ ಮಾಡಿದ್ದ ಅಂತ ಆ ಹುಡುಗನ ಮತ್ತೆ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಹ್ಞೂ ಮೇಡಮ್ ನಾನೇಕೆ ಸುಳ್ಳು ಹೇಳಿ, ಅದು ಅಲ್ಲದೆ ಈ ವಿಕ್ರಮ್ ದೊಡ್ಡ ರೌಡಿ ಅಂತ ರೌಡಿ ಹತ್ರ ನಾನು ಆ ರೌಡಿ ಹೆಸರು ಏನಾದರೂ ನಾನು ಸುಳ್ಳಾಗಿ ಹೇಳಿದರೆ ಆ ರೌಡಿ ನನ್ನನ್ನು ಸುಮ್ಮನೆ ಬಿಡ್ತಾನ, ನಾನು ನಿಜನೇ ಹೇಳ್ತಿದ್ದೆ ಮೇಡಮ್, ಅದು ಕೂಡ ವಿಕ್ರಮ್ ಎದುರುಗಡೆನೇ ನಾನು ಹೇಳ್ತಿದ್ದೀನಲ್ಲ, ಇನ್ಯಾಕೆ ನಾನು ಸುಳ್ಳು ಹೇಳಿ ಅಂತ ಹೇಳಿದಾಗ ವೇದನಿಗೂ ಹೌದು ಅಂತ ಅನಿಸಿ ವಿಕ್ರಮ್ ಹತ್ರ ಹೇಳಿ, ವಿಕ್ರಮ್ ಯಾಕೆ ಈ ರೀತಿ ಮಾಡ್ರಿ, ನಾನು ನಿಮ್ಮನ್ನು ತುಂಬಾ ನಂಬ್ಕೊಂಡಿದ್ದೆ, ಕಾಣೋದಕ್ಕೆ ನೀವು ರೌಡಿ ಥರ ಕಾಣ್ಬೋದು, ಆದರೆ ನಿಮ್ಮ ಒಳಗಿನ ಮನಸ್ಸು ಇದೆಯಲ್ಲ ಅದು ಹೂ, ನೀವು ತುಂಬ ಒಳ್ಳೆಯವರು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ನೀವು ಈ ರೀತಿ ಒಳಗೊಂದು ಹೊರಗಡೆ ಒಂದು ಮಾಡ್ತೀರಾ, ಬೆನ್ನ ಹಿಂದೆ ಒಂದು ಮುಂದೆ ಒಂದು ಮಾಡ್ತೀರಾ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ವಿಕ್ರಮ್. ಅಂಥ ತಪ್ಪು ನಾವೇನು ಮಾಡಿದ್ವಿ ವಿಕ್ರಮ್, ಹಾಗೇನಾದರೂ ಇದ್ದಿದ್ರೆ ನೀವು ನಮ್ಮ ಎದುರಿಗೆ ಧೈರ್ಯವಾಗಿ ಹೇಳ್ಬೋದಿತ್ತಲ್ವ ಅಂತ ಹೇಳಿ ಅಳತೆ ಕೇಳಿದಾಗ ನಂತರ ಮತ್ತೆ ಕೇಳ್ತಾಳೆ, ಯಾಕೆ ವಿಕ್ರಮ್ ನಿಮ್ಮ ಅಣ್ಣಗೆ ಇರುವಷ್ಟು ಧೈರ್ಯನೂ ನಿಮಗಿಲ್ವಾ, ಇನ್ನೊಂದ್ಸಲ ನಿಮ್ಮ ಅಣ್ಣ ವೀರ್ ಕೂಡ ರೌಡಿಗಳನ್ನು ಕಳಿಸಿ ನಮಗೆ ತೊಂದರೆ ಕೊಡಲಿಕ್ಕೆ ಕಳಿಸಿದಾಗಲೂ ಸಹಿತ ಆವಾಗ ನೀವು ಅವರನ್ನು ವಿಚಾರಿಸ್ಕೊಂಡಾಗ ನಿಮ್ಮ ಅಣ್ಣ ಧೈರ್ಯವಾಗಿ ಹೇಳಿದರು, ಹೌದು ನಾನೇ ಈ ರೌಡಿಗಳನ್ನು ಕರೆಸಿದ್ದು, ಯಾಕೆಂದರೆ ಈ ವೇದ ಮತ್ತು ಈ ವೇದನ ಮನೆಯವರು ಊರಿಂದ ಆಚೆ ನಾನೇ ಮಾಡಿಸಿದ್ದು, ಆದರೆ ನಿಮಗೆ ನಿಮ್ಮ ಅಣ್ಣನಷ್ಟು ಧೈರ್ಯ ಇಲ್ವಾ ವಿಕ್ರಮ್ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ ವೇತಾಳ ಅದು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ನಾನು ಕೇಳಿದ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡಿ, ಹೇಳಿ, ನಿಮಗೆ ಅಣ್ಣನಿಗೆ ಇರುವಷ್ಟು ಧೈರ್ಯನೂ ಇಲ್ವಾ, ಎದುರಿಂದ ಎದುರುಗಡೆ ಹೇಳುವಷ್ಟು ಧೈರ್ಯ ಆಗಲಿ ಶಕ್ತಿ ಆಗಲಿ ಇಲ್ವಾ ವಿಕ್ರಮ್ ನಿಮಗೆ ಅಂತ ಕೇಳಿದಾಗ ವಿಕ್ರಮ್ಗೆ ತುಂಬಾ ಟೆನ್ಷನ್ ಆಗಿ ಏನು ಮಾಡೋದು, ಈ ಬೇತಾಳ ನನ್ನನ್ನೇ ನಂಬ್ತಾ ಇಲ್ವಲ್ಲ ಅಂತ ಹೇಳಿ ಟೆನ್ಷನಲ್ಲಿ ಹೇಳ್ತಾನೆ, ಏನು ಬೇತಾಳ ನೀನು ಅವರನ್ನು ನಂಬುವಷ್ಟು ನನ್ನನ್ನು ನಂಬ್ತಾ ಇಲ್ವಾ? ಆ ಹುಡುಗ ಏನೋ ಬಂದು ಬಂದು ಹೇಳ್ದ ಅಂತ ಹೇಳಿ ನೀನು ಅದನ್ನೇ ನಂಬ್ತಾ ಇದೆಯಲ್ಲ, ಅವನನ್ನು ನಂಬಿದಷ್ಟು ನೀವು ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ಆ ರೀತಿ ಮಾಡ್ತೀನಿ ಅಂತ ನಿಮಗೆ ಅನಿಸುತ್ತಾ? ನಾನು ಕಂಠಪೂರ್ತಿ ಕುಡಿದು ಜ್ಞಾನವಿಲ್ಲದೆ ಯಾರ ಪರಿಚಯ ಇದು ಸಿಗದೇ ಇರುವಾಗಲೂ ಸಹಿತ ಈ ರೀತಿ ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ಹೇಳಿದ ಮಾತನ್ನು ನಾನು ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳಿಕ್ಕೆ ಸಾಧ್ಯನೂ ಇಲ್ಲ ಬೇತಾಳ ಅಂತ ವಿಕ್ರಮ್ ಹೇಳ್ತಾನೆ. ಆದರೆ ವೇದ ಮಾತ್ರ ತುಂಬಾ ಅಳ್ತಾ ಇರ್ತಾಳೆ. ಈ ಕಡೆ ದಾಮೋದರ ವೀರನ ಹತ್ರ ಶಕುಂತಲ ಅವರ ಕಾರ್ ಡೀಟೇಲ್ಸನ್ನು ಕೊಟ್ಟು ಅವಳ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡುವಂತ ಹೇಳಿರ್ತಾರೆ. ಹಾಗಾಗಿ ವೀರ್ ಕೂಡ ಶಕುಂತಲ ಅವರ ಕಾರ್ ನಂಬರನ್ನು ಇಟ್ಕೊಂಡು ಅವರ ಡೀಟೇಲನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ ವಿಶ್ವ ವೇದ ವಿಕ್ರಮ್ ಹೇಗೂ ಇನ್ಮೇಲೆ ದೂರ ದೂರನೇ, ಇನ್ನೂ ಅವರಿಬ್ಬರು ಹತ್ರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ವೇದ ಆ ರೌಡಿನ ಕ್ಷಮಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಾನು ಮಾಡಿದ ನಾಟಕನ ವೇದ ನಂಬಿಟ್ಲು, ಇನ್ಮೇಲೆ ನನಗೂ ವೇದನಿಗೂ ಏನಿದ್ರು ಆದಷ್ಟು ಬೇಗ ನನ್ನ ಮನಸ್ಸಿನ ಮಾತನ್ನು ವೇದನಿಗೆ ಹೇಳಬೇಕು, ವೇದನಿಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳಿ ವಿಶ್ವ ಮನಸ್ಸಲ್ಲೇ ಸ್ಕೆಚ್ ಹಾಕೊಂಡಿರ್ತಾನೆ. ಆದರೆ ವೇದ ನಿಜವಾಗ್ಲೂ ವಿಕ್ರಮ್ನ ದೂರ ಮಾಡ್ತಾಳ, ನಿಜವಾಗ್ಲೂ ವಿಕ್ರಮ್ನ ನಂಬುದಿಲ್ವಾ, ಅಥವಾ ಅವಳ ಮನಸ್ಸಲ್ಲಿ ಬೇರೆ ಏನಾದರೂ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ದಾಳ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡಿ.